ಹಾಯ್, ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಆರಾಮಿದ್ದೀರಿ ಅನ್ಕೋತೇವೆ. ನಾವೆಲ್ಲ ಆರಾಮಿದ್ದೇವೆ ರೀ. ಗುಡ್ ಮಾರ್ನಿಂಗ್ ರೀ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡಿದೇವೆ ರೀ. ಟೈಮ್ ಎಷ್ಟಾಗ್ಯದ ಅಂದ್ರೆ 7 ಗಂಟೆ ಟೈಮ್ ಆಗ್ಯದ ರೀ. ಈಗ ಸ್ಟಾರ್ಟ್ ಮಾಡಿದ ಬ್ಲಾಗ. ಬರ್ರಿ, ಇವತ್ತಿನ ಬ್ಲಾಗ್ದಾಗ ಏನೇನು ನಡೀತೈತೆ ನೋಡೋಣ ರೀ. ಮತ್ತು ಇವತ್ತು ಬೇರೆ ಕಡೆ, ಸ್ವಲ್ಪ ಬೇರೆ ಕಡೆ ಹೋಗೋದ ರೀ. ಲಗ್ನಕ್ಕೆ ಹೋಗೋದ. ಎಲ್ಲಿ ಹೋಗ್ತೀನಿ ಅನ್ನೋದು ತೋರಿಸ್ತೀನಿ ನಿಮಗೆ. ಅಲ್ಲಿ ಮದುವೆ ಕಾರ್ಯಕ್ರಮ ಅದ ರೀ. ಹೋಗ್ಬೇಕು ಹೇಳ್ಯಾರ. ಲಗ್ನ ಕಾರ್ಡ್ ಕೊಟ್ಟಾರ ನಮ್ಗೆ, ಅದಕ್ಕಾಗಿ ಹೋಗ್ಬೇಕ್ರಿ. ಮತ್ತು ಆಯಿ ಬಿ ಹೋಗ್ಯಾಳ್ರಿ ಲಗ್ನಕ್ಕೆ. ಆಕಿ ಆಯಿ ಬೇರೆ ಕಡೆ ಹೋಗ್ಯಾಳ, ನಾನು ಬೇರೆ ಕಡೆಗೆ ಹೋಗ್ಬೇಕ್ರಿ. ಸದ್ದ ಹೋಗ್ಬೇಕ್ರಿ. ಬರ್ರಿ, ಊಟ ಗೀಟ ಮಾಡನ್ರಿ. ಊಟ ಗೀಟ ಮಾಡ್ಸಿಂದ್ರ ಹೋಗನ್ರಿ. ಬರ್ರಿ, ಊಟ ಗೀಟ ಮಾಡನ್ರಿ. ಅಡುಗೆ ಏನು ಮಾಡ್ಯಾಳ ಗೊತ್ತಿಲ್ಲ, ನೋಡನ್ರಿ. ಇದೇನದ? ಇದೇ ಒಣಗ್ಯದ ಚಾ ಅದದು. ಒಣಗಿನ ಮಾಡಿಲ್ಲ. ಹಾಂ, ಇಲ್ಲಿ ಹುರ್ಲಿ ಒಣಗಿ ಮಾಡ್ಯಾಳ್ರಿ. ಊಟ ಮಾಡನು. ಊಟ ಮಾಡ್ಸಿಂದ್ರ ಹೋಗನ್ರಿ. ರೊಟ್ಟಿ.
ರೊಟ್ಟಿ ಯಾವ ಕಟ್ಟಿ ರೊಟ್ಟಿ ಯಾವ ಮಾಡಿಲ್ಲ.
ರೊಟ್ಟಿ ಕಟ್ಟಿ ರೊಟ್ಟಿ ನೆಟ್ಟಿದಲ್ಲ, ಬಿಸಿ ಏನ ಮಾಡಿಲ್ರಿ ಆಕಿ. ಊಟ ಮಾಡಿ ಹೋಗ್ಬೇಕ್ರಿ, ಜಲ್ದಿನೇ ಹೋಗ್ಬೇಕು. 12 ಗಂಟೆ ಅಟ್ಟ ಮದುವೆ ಅದ ರೀ, ಹೋಗ್ಬೇಕು. ಇದು ತುಂಬ. ಏ ಗಂಗಳ ತುಂಬ, ಗಂಗಳ ತುಂಬ, ಗಂಗಳ ಪಟ್ನ ಹೋಗು. ತುಂಬ ಗಂಗಳ ತುಂಬ. ಯಾಕೆ ಕೊಡ್ಬ? ರಚ್ಚು ಆಡ್ಲತ್ತಾಳ್ರಿ, ರೊಟ್ಟಿ ತೋರ್ತಾಳ. ಕುರ್ಲಿ ಒಣಗಿ ಮಾಡಿದಿ. ಇದು ಉಳ್ಳಾಗಡ್ಡಿ ಹಾಕಿಲ್ಲ, ಕಾಲಿಗೆ ನಡೆಯಲ್ಲ.
ಟಮಾಟೆ ಹಾಕಿ ನೋಡು.
ಹಾಂ.
ಟಮಾಟೆ ಹಾಕಿ ನೋಡು ಬರ್ರಿ.
ಅದೇ ಇರ್ಲ.
ನೋಡ್ರಿ ಇಲ್ಲಿ ರಾಯಣಗಳ ಪಪ್ಪ ಊಟ ಮಾಡತ್ತಾರ್ರಿ.
ಊಟ ಮಾಡಿ ಹೋಗ್ಬೇಕು ಸದ್ದ.
ಅವರು ಲಗ್ನಕ್ಕೆ ಹೋತಾರ್ರಿ. ಆ ಕಡೆ ಆಯ್ನು ಲಗ್ನಕ್ಕೆ ಹೋಗ್ಯಾಳ. ಅದಕ್ಕೆ ಜಲ್ದಿ ಊಟ ಮಾಡತ್ತಾರ್ರಿ. ನಾನು ರೊಟ್ಟಿ ಬಡ್ದಿಲ್ರಿ, ಕಟ್ಟಿ ರೊಟ್ಟಿ ಇದ್ದು ಅವೇ ಊಟ ಮಾಡತ್ತಾರ ಅವರು.
ಇವತ್ತಕ್ಕೆ ಹೋಗ್ಳಕ್ ಬರ್ತೇವೆ, ಯಾವ ಬರ್ತೇವೆ ಗೊತ್ತಿಲ್ಲ. ಹೋಗ್ಬೇಕು ಸದ್ದ.
ರಚ್ಚುಗ ಕಟ್ಟಿ ರೊಟ್ಟಿ ಕೊಟ್ರ ನೋಡ್ರಿ. ಯಾಕೆನೋ ಸುಮ್ಮನೆ ನೋಡ್ಕೋತ ಕೂತಾಳ ಅದಕ್ಕೆ, ಯಾಕಂದ್ರೆ ಬಾಯಾಗಿಡನ ನೆನಲ್ಗೆ ಅದದು.
ಚರಿಗೆ ಎಲ್ಲ. ಒಟ್ಟು ಮಂದಿ ನನ್ನ ಕೂಡ ಊಟ ಮಾಡ್ತಾರೆ ನೋಡ್ರಿ ಇಬ್ಬರು ಮಂದಿ. ರಾಧು, ರಾಯ ಇಬ್ಬರು ಮಂದಿ ಊಟ ಮಾಡತ್ತಾರ್ರಿ. ನಾನು ಊಟ ಮಾಡ್ತೀನಿ ರೀ. ಊಟ ಮಾಡು, ರೊಟ್ಟಿ ತಗೋ. ಇಲ್ಲ, ಕೊಡಿ.
ಮಗ ಕೊಡೋ ಹೊಳ್ಳಿ.
ಮತ್ತೆಲ್ಲ ಮಾಡ್ತಾರೆ.
ಹಾ.
ಮತ್ತೆಲ್ಲ ಮನೆ ಅಲ್ಲೇ ಒಂದೇ ಆ ಕಡೆ ತೋರಿ ಸರಿ.
ಏಕೆ, ಏನಾಗ್ಯದ?
ಸರಿ, ಆ ಎಲಿ
ಮತ್ ಬಂದ್ ನೋಡ್ರಿ ನಮ್ಮವ್ವ. ಲಗ್ನಕ್ಕೆ ಹೋಲಿಲ್ಲ. ಯಾಕೆ ಹೋಲಿಲ್ಲ?
ಹೋಗ್ಲಿಲ್ಲ.
ಏಕೆ?
ಹೊಲದ್ ಮತ್ತ್ ನಮ್ಗೆ.
ಈಗ ಏನಾಯ್ತು? ಏನು ಅವ್ರು ಹೋಗ್ಯಾರ ಇಲ್ಲ?
ಬಾಂಡೆನ ತರದಿಲ್ಲ, ಇಟ್ಟು ತನಕ ಕೂತೀನಿ.
ಏನ್ ತರ್ಲಿಲ್ಲ?
ಬಾಂಡೆ ದುಕಾನ ಒಂದ್ ಬಿ ತರದಿಲ್ಲ ಸರಿ.
ಎಲ್ಲಿ?
ಅಲ್ಲೇ.
ಅಬ್ಜಿ ಬರ್ದಾಗ.
ಸತ್ಯ ನಾ ಸಾಗಿ.
ಏಕೆ?
ಹೇಳಕತ್ತೀನಿ ನಾನು ಒಂದ್ ಗಾಡಿ.
ಬಾಂಡೆ ಇದು ಇಲ್ಲ, ಮತ್ತೆ ಆಯಾರ್ ಮಾಡಿ ಬರ್ಬೇಕಲ್ಲ.
ಪೀಸ್ ಆ ಕಡೆ ಹೋಗಲ್ಲ ಕರ್ಕೊಂಡು.
ಬಾಂಡೆ ಅಂಗಡಿ ತೆರೆದಿಲ್ಲತ್ರಿ, ಹೋಗಿ ಬಂದ್ರು ಆಫೀಸ. ಮತ್ತು ನೀ ಹಂಗ್ಯಾರ ಹೋಗ್ಬೇಕು, ಪಟ್ಟೀರ್ ಮಾಡಿ ಬರ್ಬೇಕು ಇಲ್ಕಿಂದ್ರ.
ಏನ್ ನಮ್ಗ ಕರ್ಕೊಂಡ್ ಹೋಯ್ದ್ರ ಗೊತ್ತಿದೆ, ಬಿಟ್ಟು ಹೋಗೋಣ ಒಂದೇ ಆ ಕಡೆ ಹೋಗೋದು ಆ ಕಡೆ ಹೋಗೋದು.
ಮತ್ತು ಅವಾಗ ಇಲ್ಲೇ ನೋಡಿ ಮಾಡಿ ಹೋಗ್ಬೇಕಲ್ಲ. ನೋಡ್ರಿ, ರೊಕ್ಕ ತೊಗೊಂಡು ಹೋಗಿ ಬಾಂಡೆ ತರಕ, ಮತ್ತು ಆಫೀಸ್ ತಂದು ಹೇಳ್ತಿಳ್ರಿ ರೊಕ್ಕ ಮನ್ಯಾಗ. ನಾ ಹೋಲಿ ಅಂದ್ರ?
ಯಾಕಡೆ ಹೋರ?
ನಾ ಬೇಡ.
ಯಾವರ ಗಾಡಿ ಹಿಡ್ದು ಹೋಗ್ತದ.
ಏ, ಯಾವ್ರಿಗೆ ಹೋಗತ್ತು?
ತೆಲ್ಲೂರ್ಕ.
ತೆಲ್ಲೂರ್ಕ?
ಹಾ, ತೆಲ್ಲೂರ್ಕ್ ಹೋಗೋದಿತ್ತು, ತೆಲ್ಲೂರ್ಕ್ ಬಸ್ ಇಲ್ಲ. ಯಾವ್ದದು ಗಾಡಿ ಯಾವ್ದಿಲ್ಲ, ಬಿಟ್ಟು ಹೋಗ್ಯಾರ. ನಾ ಏನ್ ಮಾಡ್ತೀನಿ ನಡಿ. ಇಲ್ಲ ನಾ.
ಅವರು ಹೋಗಿಲ್ಲ, ಒಟ್ಟ ಹೋಗಿಲ್ಲ ನೋಡ್ರಿ. ಅವರು ಬಿಟ್ಟು ಹೋಗ್ಯಾರ. ಬಿಟ್ಟು ಹೋಗೋಣ ಹಿಂದಿಂದ ಹೋಗ್ಬೇಕಂತ ಹೋಗ್ಯಾಳ. ಅದಕ್ಕೆ ಈ ಸದ್ದ ವಾಪಸ್ ಬಂದಾಳ್ರಿ. ಈಗ ನಾ ಬೇರೆ ಕಡೆ ಹೋಗ್ಬೇಕ್ರಿ. ಯಾಕಂದ್ರೆ ಅಬ್ಜಪುರದಾಗ ದುಕಾನ ತೆರೆದಿರತ್ರಿ ಬಾಂಡ್ಯದು. ಅದಕ್ಕೆ ಏನರ ಬಾಂಡೆ ಏನರ ಒಯ್ಬೇಕಂದಳು. ಒಟ್ಟ ತೆರಲ ಬಿಟ್ಟಾಗ ಮತ್ತೆ ಆಫೀಸ್ ಮನೆಗೆ ಬಂದಾಳ್ರಿ. ಏನು ಮಾಡೋದು ಬರ್ರಿ. ನಾ ಈಗ ನಾ ಹೋಗ್ಬೇಕು, ಬೇರೆ ಕಡೆ ಹೋಗ್ಬೇಕ್ರಿ ಲಗ್ನಕ್ಕೆ. ನಾ ಹೋಗ್ತೀನಿ ರೀ. ಏನು ಅನ್ಲತ್ತ ನೋಡ್ರಿ ಆಕಿ ಕುದ್ಕಿ. ಏನು ಒಟ್ಟು ಊಟ ಹಚ್ಚಿದಿ?
ಏನಿತ್ತು?
ನೋಡ್ರಿ, ಬಟ್ಟಿ, ಹೊಸ ಬಟ್ಟಿ ಹಾಕೊಳ್ತೀನಿ. ಅಲ್ಲಿ ತಂದೇನ್ರಿ ಸೂಟಕೇಸನು ತಂದು ಇಟ್ಕೊಂಡು ಹೋಗ್ಬೇಕ್ರಿ ಸದ್ದ. ಊಟ ಮಾಡ್ಲತ್ತಾಳ್ರಿ ಮಾವು ಬಂದಕ್ಕೆ. ಸಿಟ್ಟಿಲಿ ಬಂದಾಳ್ರಿ. ಅಲ್ಲಿದ ಬಾಂಡೆ ಸಿಗಲ್ಲ ಬಿಟ್ಟಕ್ಕ ಸಿಟ್ಟಿಲಿ ಬಂದಾಳ. ಬಂದಕ್ಕೆ ಊಟ ಮಾಡತ್ತಾಳ್ರಿ. ಹೋಲಿಲ್ಲ ಅವರು. ಊಟ ಮಾಡ್ಲತ್ತಾಳ್ರಿ. ತಂಗುಡ್ ರೊಟ್ಟಿ, ರೊಟ್ಟಿನೇ ಬಡ್ದಿಲ್ರಿ. ರೊಟ್ಟಿ ಯಾಕೆ ಬಡ್ದಿಲ್ಲ? ಹಾಂ.
ಕಟಿ ರೊಟ್ಟಿ ನಿನ್ನೆ ಹಂಗೆ.
ಹಾಂ, ಇರ್ಲಿ ಬಿಡು, ಏನಾಗಲ್ಲ.
ನೋಡ್ರಿ, ಮದ್ವಿಗೆ ಹೊಲಕ್ಕ ರೆಡಿ ಆಗ್ಲತ್ತಾರ, ಬಟ್ಟೆ ಹಾಕೊಲಗತ್ತಾರ.
ಟೈಮ್ 10:30, 11 ಗಂಟೆ ರೀ. ಇದು 10 ಗಂಟೆ ಟೈಮ. ಈಗ ಹೋಗ್ಬೇಕು ಸದ್ಯ. ಅಲ್ಲಿ ಹೋಗಿ ತೋರಿಸ್ತೀನಿ ನಿಮಗೆ ಯಾವ್ರಿಗೆ ಹೋಗ್ತೀನಿ ಅನ್ನೋದು. ಅವ್ರು ಬೇಕಾದವ್ರು ಅವ್ರು ನಂಗೆ ಬಿ ಇದೇನೋ ವರ್ಷ ಹತ್ತದಲ್ಲ.
ಭಂಡಾರದ.
ಹೊಸ ಕಲಿ ಬಿತ್ತು, ಹೊಸ ಅನಿಸ್ತು ನೋಡು.
ಇಲ್ಲ.
ಪ್ಯಾಂಟ್, ಒಂದು ಪ್ಯಾಂಟ್ ಒಂದು ಇಟ್ಕೊಂಡೀನಿ. ಅದು ಕಾರಿಗೆ ಹತ್ತದ ಅದು. ಅಂದ್ರೆ ಅಡ್ಜಸ್ಟ್ ಮಾಡ್ಕೊಂಡು ನಡೆದೀನಿ ಸೊಕಸ.
ಎಣ್ಣೆ.
ಹೊಂಟಿ ನೋಡ್ರಿ ಸದ್ದ. ಹೋಗ್ಬೇಕು. ಹೋಗ್ಬಿಡು.
ಎಣ್ಣೆ ಹಚ್ಕೊಳಕತ್ತಾರ್ರಿ, ಎಣ್ಣೆ ಹಚ್ಕೊಂಡು ಹೋಗ್ತಾರ.
ಬಂದ್ ನೋಡ್ರಿ ಅಫ್ಜಲ್ಪುರಕ್ಕ. ಈಗ ಇಲ್ಲಿಂದ ಮತ್ತೆ ದೂರ ಹೋಗ್ಬೇಕ್ರಿ. ಮತ್ತೊಂದು 6-7 ಕಿಲೋಮೀಟ್ರ್ ಹೋಗ್ಬೇಕು. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಅಫ್ಜಲ್ಪುರ ಬಂದೀನಿ ರೀ. ಈಗ ಹೋಗ್ಬೇಕ್ರಿ ಮತ್ತೆ ಆ ಕಡೆ ಬೇರೆ ಕಡೆಗೆ. ಇಲ್ಲಿಂದ ಇನ್ನೂ 6-7 ಕಿಲೋಮೀಟ್ರ್ ಅದ ರೀ, ಹೋಗ್ಬೇಕು. ಗಿಫ್ಟ್ ತೊಗೋಬೇಕ್ರಿ, ಒಂದು ಯಾವ್ದಾರ ಒಂದು ಗಿಫ್ಟ್ ತೊಗೋಬೇಕ್ರಿ. ತೊಗೊಂಡ್ಕೆ ಹೋಗ್ಬೇಕ್ರಿ. ಮದುಮಕ್ಳಿಗೆ ಅವ್ರಿಗೆ ಏನಾರ ಒಂದು ಗಿಫ್ಟ್ ತೊಗೋಬೇಕಲ್ರಿ. ಖಾಲಿ ಕೈಲಿ ಹೊಲಕ್ಕೆ ಬರಲ್ರಿ, ಅದಕ್ಕೆ ತೊಗೊಂಡು ಹೋಗ್ಬೇಕ್ರಿ. ಹೋಗೋಣ ಬರ್ರಿ, ಗಿಫ್ಟ್ ತೊಗೊಳಕ್ರಿ ಫ್ರೆಂಡ್ಸ್. ಇಲ್ಲಿ ಅಂಗಡಿಗೆ ಬಂದೀನಿ ನೋಡ್ರಿ, ಗಿಫ್ಟ್ ತೊಗೊಳಕ್ರಿ. ರಾಯಣ್ಣಂದು ಫೋಟೋ ತೊಗೋಬೇಕಂದೀನಿ ರೀ, ಅದಕ್ಕೆ ಬಂದೀನಿ ನೋಡ್ರಿ. ಇಲ್ಲೆಲ್ಲ ಚೆಕ್ ಮಾಡತ್ತೀನಿ ರೀ. ರಾಯಣ್ಣ ಫೋಟೋ ಇದ್ದಿತ್ತಿಲ್ಲ, ಅದಕ್ಕೆ ಬಸವೇಶ್ವರು, ಸಾಯಿಬಾಬಾನು ಮತ್ತು ಕೃಷ್ಣನು ಎಲ್ಲ ಫೋಟೋ ಇದ್ದೀವಿ ರೀ. ನನಗೆ ರಾಯಣ್ಣನ ಫೋಟೋ ಬೇಕಾಗಿತ್ತಲ್ಲ ರೀ, ಹಾಗಾಗಿ ಕನಕದಾಸನು ಸಿಕ್ಕಿತು, ಅದನ್ನು ಅವ್ರ ಬಲ್ಲಿ ಇಟ್ರಿ. ಅದು ನನಗೆ ಜರ ಸರಿಯಾಗಿ ಅನ್ಸಲಿಲ್ಲ. ಮತ್ತು ನಾ ಏನು ಮಾಡ್ದೆ, ಅದಕ್ಕೆ ಸೈಡಿಗೆ ಇಡ್ಬೇಕಂತ ಇಟ್ರಿ. ಮತ್ತು ತರಕ್ಕೆ ಹೋಗ್ಬೇಕಂದ್ರೆ ಅದಕ್ಕೆ ನೋಡ್ದೆ ಮೊದಲು ಚಂದ ಏನಿಲ್ಲ ನೋಡ್ದೆ. ಅದು ನಾನೇ ಮತ್ತೆ ಬ್ಯಾಡ ಅಂತಂದು ಅವ್ರಿಗೆ ಕೇಳಿದ್ರೆ, ಅವ್ರಿಗೆ ಕೇಳೋಣ 250 ಅಂದ್ರಿ. ಅದಕ್ಕೆ ನಾ ಏನು ಮಾಡ್ದೆ, ಬ್ಯಾಡ್ರಿ ಅಂದ ಮತ್ತೊಂದು ತರಕ್ಕೆ ಬಂದೇನಿ ರೀ. ಇಲ್ಲಿ ಅಲ್ಲೇ ಅವ್ರದ್ದೇ ಅದ ದುಕಾನ. ಇಲ್ಲಿ ಬಕ್ಕಳು ಫೋಟೋ ಒತ್ತಾಟ ಇರ್ತಾರೆ, ಬೇರೆ ಕಡೆ ಇಡ್ತಾರೆ ರೀ. ತರಕ್ಕೆ ಬಂದಿದ್ದೆ. ಇದು ರಾಯಣ್ಣ ಫೋಟೋ ತೊಗೊಂಡು ನೋಡ್ರಿ ಬಂದಕ್ಕೆ. ಚಂದ ಇತ್ತು ರೀ. ತೊಗೊಂಡಿನ ಗಿಫ್ಟ ಮದುವೆಗೆ. ಅದೆಲ್ಲ ಚಲೋ ಇತ್ತು ರೀ, ತೊಗೊಂಡೀನಿ ರೀ. ಅವರು ಪ್ಯಾಕ್ ಮಾಡಿ ಕೊಡ್ಬೇಕಂತಕೆ ಇದು ಮಾಡ್ಲತ್ತಾರ ರೀ. ಅದಕ್ಕೆಲ್ಲ ಈ ಥರ ಹೆಸ್ರು ಬರ್ಸೀನಿ ರೀ, ನಮ್ಮ ಹೆಸ್ರು ಬರ್ಸೀನಿ.
ಅದೆಲ್ಲ ಸುತ್ತಲತ್ತಾರ ನೋಡ್ರಿ ಫ್ರೆಂಡ್ಸ. ಅದೆಲ್ಲ ಚಂದ ಸುತ್ತಂದಿದ್ದಾರೆ ಅವರಿಗೆ, ಚಂದ ಸುತ್ತಲತ್ತಾರ ರೀ. ಕಲರ್ ಚಂದ ಅದ ರೀ. 250 ಅಂದ ರೀ, ನಾವು 230 ಕೊಟ್ಟಿದ್ರಿ ನಾವು. ಅದು ರಾಯಣ್ಣ ಫೋಟೋಕ್ಕೆ ರೀ. ಅದೆಲ್ಲ ಪ್ಯಾಕ್ ಮಾಡತ್ರಿ. ಮತ್ತು ಆಮ್ಯಾಗ ಹೆಸರು ಅದು ಬರ್ಲಿತ್ತಾರ ರೀ. ಅದೆಲ್ಲ ಚಂದ ಇದು ಮಾಡಿದ್ರಿ, ಚಂದ ಪ್ಯಾಕ್ ಮಾಡಿ ಕೊಡ್ಲತ್ತಾರ ರೀ. ಅದೆಲ್ಲ ಮಸ್ತ್ ಕಾಣುತ್ತೆ ನೋಡ್ರಿ ಸದ್ಯ. ಯಾಕಂದ್ರೆ ಅಲ್ಲಿ ಕೊಡ್ಲಿಕ್ಕೆ ಬೇಕಾಗಿತ್ತಲ್ರಿ, ಹಾಗಾಗಿ ಲಗ್ನಕ್ಕೆ ಮದುವೆಗೆ ಹಂಗೆ ಕುಲ್ಲ ಹೋಗ್ಬಾರ್ದು ರೀ. ಏನರ ಗಿಫ್ಟ್ ಅದು ಒಯ್ಬೇಕಲ್ರಿ. ಅದಕ್ಕೆ ನಮ್ಮ ಕಡೆಗೆ ಯಾವ್ದಂದ್ರೆ ಜಾಸ್ತಿ ಜಾಸ್ತಿ ನಾವು ರಾಯಣ್ಣ ಫೋಟೋನ ಕೊಡ್ತೇವೆ ರೀ. ಯಾಕಂದ್ರೆ ಕ್ರಾಂತಿಗೆ ಸಂಗೊಳ್ಳಿ ರಾಯಣ್ಣನಲ್ರಿ, ಅದಕ್ಕೆ ದೇಶಕ್ಕಾಗಿ ಹೋರಾಡಿದ ರಾಯಣ್ಣನ್ ರೀ, ಅದಕ್ಕೆ ನಾ ಕೊಟ್ಟೀನಿ ರೀ. ಇಲ್ಲಿ ಬಂದು ನೋಡ್ರಿ, ಇನ್ನು ಕೊಟ್ಟಿತ್ತಲ್ಲ ನಾವು. ಬಂದು ಅಷ್ಟು ಮಂದಿ ಏನೋ ಅವ್ರು ಇವರು ಬರೋದು ಏನೋ ಮದುಮಕ್ಳು ಏನೋ ಬಂದಿತ್ತಿಲ್ಲ ರೀ. ಅದಕ್ಕೆ ಬಂದು ಕೂತಿದ್ದೇವೆ ರೀ ಹೊಸ ಮಂದಿ. ಎಲ್ಲ ಕಡೆ ಮಂದಿ ಬಂದಿತ್ತು ರೀ. ನಮ್ಮ ಪರಿಚಯದ ಮಂದಿ ಅಷ್ಟು ಮಂದಿ ಬಂದಾರ ರೀ. ಅದೆಲ್ಲ ಒಬ್ರಿಗೊಬ್ರು ಭೇಟಿ ಆಗ್ತಾರ ಅಂತ ಇದು ಮಾಡ್ಲತ್ತೀರಿ. ಎಲ್ಲರಿಗೆ ನಾವು ಭೇಟಿಯಾಗಿ ಎಲ್ಲ ಮಾಡಿಸಿಂದ್ರೆ ಮತ್ತೆ ಏನು ಮಾಡಿದೆವು, ಗಿಫ್ಟ್ ಕೊಡ್ಬೇಕಂತ ಬಂದಿದ್ದೆವು. ಆದ್ರೆ ಫೋಟೋ ತಕ್ಕೋದು ಅದು ಮಾಡ್ಲತ್ತೀರಿ. ಅಕ್ಕಿ ಕಾಳು ಬಿದ್ದು. ಇಲ್ಲಿ ಮದುಮಕ್ಳು ನೋಡ್ರಿ, ನಾವು ಈಚೆ ಕಡೆದು ಏನು ಬಲಕ್ಕಾರ ನೋಡ್ರಿ. ಈ ಬಲಗಿನ ಕಡೆಗೆ ಇದ್ದವರು ಇವ್ರ ಕಡೆ ಬಂದಿವ್ರಿ ನಾವು, ಆ ಕಡೆದವ್ರು ಬಂದಿತ್ತಿಲ್ಲ. ಅದಕ್ಕೆ ಎರಡು ಮಂದಿಗೆ ಗಿಫ್ಟ್ ಒಂದೇ ಕೊಟ್ಟಿದ್ದೆ, ಇದು ಅವ್ರಿಗೆ ಕೊಟ್ಟಿಲ್ಲ ರೀ. ಇವ್ರ ಕಡೆ ಹೋಗಿದ್ವಿ ನಾವು, ಇವರಿಗೆ ಕೊಟ್ಟಿದ್ದೇವೆ ರೀ. ಮತ್ತು ಆಮ್ಯಾಗ ಹಿಂಜಡ್ ನಮ್ಗೆ ಸನ್ಮಾನ ಮಾಡಿದ್ರು ಅವರು, ಸ್ಯಾನ ಸನ್ಮಾನ ಮಾಡಿದ್ರಿ. ಅದೆಲ್ಲ ಚಂದ ಅನಿಸ್ತಾರೆ ನಮ್ಗೆ ಭೀ. ಇಲ್ಲಿ ನೋಡ್ರಿ, ಎರಡು ಚಂದ ಕಾಣತ್ತದ. ಫೋಟೋ ಗಿಫ್ಟ್ ಎಲ್ಲ ಕೊಡ್ಲತ್ತಿದ್ರಿ, ಅವ್ರು ಹರ್ಲಿತ್ತಾರ್ರಿ. ಅದೆಲ್ಲ ಫೋಟೋ ಚಂದ ಇತ್ತು ರೀ, ಕೊಟ್ರಿ ಅವ್ರಿಗೆ ಭೀ. ಅದೆಲ್ಲ ಮಸ್ತ್ ಕಾಣತ್ತೈತ್ರಿ. ಇಲ್ಲಿ ನೋಡ್ರಿ, ಅವ್ರು ಕೊಟ್ಟಿವ್ ಬಾಂಡ್ಯ ಏನು ಹೆಣ್ಮಕ್ಳ ಕಡೆ ಕೊಡ್ತಾರೆ ನೋಡ್ರಿ. ಅವು ಬಾಂಡ್ಯ ನೋಡ್ರಿ, ಅದೆಲ್ಲ ಮಸ್ತ್ ಚಂದ ಕಾಣತ್ತೀವ್ರಿ. ಅಷ್ಟು ಮಂದಿ ಇಲ್ಲಿ ನಾವು ಅಷ್ಟು ಮಂದಿ ನಿಂತಾರ್ರಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಿದ್ದೇವೆ ಫ್ರೆಂಡ್ಸ. ಮನೆಗೆ ಮತ್ತೆ ವಾಪಸ್ ಹೊಂಟಿದ್ದೇವೆ ರೀ. ನಾವು ಏನಂದ್ರೆ ಈ ಕಡೆ ಬೇರೆ ಕಡೆ ಹೋಗಿದ್ದೇವೆ ರೀ. ಇಲ್ಲಿ ನಮ್ಮೂರ ಪಕ್ಕದಲ್ಲಿ ಅಫ್ಜಲ್ಪುರ ಪಕ್ಕದಾಗೆ ದೇವಣಗಿ ಅಂತ ಬರ್ತದೆ, ದೇವಣಗಾಂವ್ ಅಂತ ಬರ್ತದೆ ರೀ. ಅವರು ನಮಗೆ ಬೇಕಾದವ್ರು ಇದ್ದರು.
ವಿನಾಯಕ್ ಬಂದಿ ನೋಡ್ರಿ, ಜಸ್ಟ್ ವಿನಾಯಕ್ ಬಂದು ನಿಂತಿ ನೋಡ್ರಿ.
ಅವ್ರ ಮಗಳಿಗೆ. ಇವ್ರು ನೋಡ್ರಿ, ಏನು ಮಾಡ್ತಾರೆ?
ಕಣ್ಣಾಗ ಕೂಗಲ್ ಬಿದ್ದದ.
ಕಣ್ಣಾಗ ಕೂಗಲ್ ಬಿದ್ದದ ನೋಡ್ರಿ. ರಾಯ ಅಳತನ್ರಲ್ಲಿ. ಯಾಕ, ಏನು ಏನು ಬೇಕು? ಚೀಯಾ ಚೀಯ ನಂದಿ ಕೊಲ್ ಕೂತು ಅಪ್ಪ. ಹ್ಯಾಂಗ ಚೀಯ ಮಾಡೋದು? ಈಗ ಜಾತ್ರೆ ಇಲ್ಲ, ನಂದಿ ಕೊಲ್ ಕೂತಿಲ್ಲ. ನಂದಿಕಲ್ ಜಾತ್ರೆಗನ ಮಾಡೋಣ. ಹಾಂ, ಹೇಳಿ ನೋಡ್ರಿ.
ಹಾಂ, ಇಬ್ಬರು ಮಂದಿ ಚಿಂಯ ಚಿಂಯ ಏನಲ್ಲತ್ತರಿ. ನಂದಿಕೋಲ ಒಂದು ಕೂತಾವ, ಅದಕ್ಕಾಗಿ ಉಣಲ್ಲ ನಾವು ಸದ್ಯ. ನಂದಿಕೋಲ ಕೂತಾವ, ಜಾತ್ರೆ ಇದೆ ರೀ, ಮೂರು ಜಾತ್ರೆ ನಾವು ಮಾಡಂಗಿಲ್ಲ ರೀ. ಅದಕ್ಕೆ ರೀ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ರೀ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇವೆ ರೀ ಫ್ರೆಂಡ್ಸ. ಟೈಮ್ ಎಷ್ಟಾಗ್ಯದ ಅಂದ್ರೆ 5 ಗಂಟೆ ಟೈಮ್ ಆಗ್ಯದ ರೀ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೇವೆ ಫ್ರೆಂಡ್ಸ. ಎಲ್ಲರಿಗೆ ನಮಸ್ಕಾರ ರೀ.